ಓಂ ಶಾಂತಿ. ಪರಮಾತ್ಮನ ನೆನಪಿನಿಂದ ಇದೆಲ್ಲ ಅಣ್ಣ ಹೇಳಿರೋ ಪಾಯಿಂಟ್ಸ್ ನಮಗೆ. ಏನಂದರೆ ಇವಾಗ ನಿಧಾನವಾಗಿ ಮಕ್ಕಳ ವಿಷಯದಲ್ಲಾದರೆ ಚೆಕ್ ಮಾಡ್ಕೊಳ್ಳಿ, ಅವ್ರು ನಮ್ಮ ಜೊತೆಗಿದ್ದಾರೆ, ಒಂದು ಸೂರಿನಡಿಗೆ ತುಂಬ ವರ್ಷಗಳ ಜೊತೆಗಿರ್ತೀವಿ ಅನ್ನೋದಾದರೆ ನಮ್ಮದು ಲಾಸ್ಟ್ ಬರ್ತಿಂದ karmic account, first big karmic account ಮಕ್ಕಳು. ಅದಾದ ನಂತರ ಅತ್ತೆ ಮಾವ ಅಥವಾ ಪತಿ ಇರ್ಬೋದು. ಬಿಗ್ ಕಾರ್ಮಿಕ್ ಅಕೌಂಟ್ ಬಂದಿದೆ ಅಂದಾಗ ಸೆಟ್ಲ್ ಮಾಡಬೇಕು. ಸೆಟ್ಲ್ ಮಾಡೋದಂದರೆ ತುಂಬ ಬ್ಲೆಸ್ಸಿಂಗ್ ಮಾಡಬೇಕು. ನಾವು ಚಿಕ್ಕ ಮಕ್ಕಳು ಅಂತ ದೇಹ ನೋಡಿ ಅವರನ್ನು ತುಂಬ ತತ್ಸಾರ ಭಾವದಲ್ಲಿ ನೋಡ್ತೀವಿ ನೋಡ್ತೀವಿ ಮತ್ತು ತುಂಬಾ ಭಾವನೆಯೂ ಅವ್ರ ಪ್ರತಿ ಅಷ್ಟು ಒಳ್ಳೇದಿರಲ್ಲ, ಮತ್ತು ಇಂಟೆನ್ಷನೂ ಒಳ್ಳೇದಿರಲ್ಲ. ಅವ್ರನ್ನ ನೋಡಿದಾಗೆಲ್ಲ ನಮಗೆ ಪಾಸಿಟಿವ್ ಹೋಗಲ್ಲ. ಯಾಕೆಂದರೆ ಚಿಕ್ಕವರು, ಇವ್ರು ಏನು ಮಾಡಿದ್ರು ನಡೆಯುತ್ತೆ. ಅವ್ರಿಗೆ ಬಳಸೋ ಪದ, ಅವ್ರಿಗೆ ಹೋಗೋ ಒಂದು ಇಂಟೆನ್ಷನ್ಸನ್ನು ದೊಡ್ಡವ್ರಿಗೆ ಬಳಸಲ್ಲ. ಯಾಕೆ ಅಂದರೆ ಅವರು ತಿರುಗಿಸಿ ಮಾತಾಡ್ತಾರೆ ಅಂತ. ಈ ಮಕ್ಕಳು ಮಾತಾಡಲ್ಲ ಅನ್ನೋದನ್ನು ಗ್ರ್ಯಾಂಟೆಡಾಗಿ ತೊಗೊತಿದ್ದೀವಿ. ಶಿವಾನಿ ಅಕ್ಕವರು ಯಾವಾಗಲೂ ಹೇಳ್ತಾಯಿದ್ರು, ಪ್ರತಿಯೊಂದು ಆತ್ಮಕ್ಕೂ ಅಕ್ಸೆಪ್ಟೆನ್ಸ್ ಬೇಕು, ಅವ್ರನ್ನ ಒಪ್ಕೋಬೇಕು ಅಂತ. ಇಲ್ಲಿ ನಾವು ಹೊಡಿತೀವಿ ಅಂದರೆ ಫಿಸಿಕಲಿ ಹೊಡೆದಾಗ ಮನಸ್ಸಿಗೆ ತುಂಬಾ ನೋವುಂಟಾಗುತ್ತೆ, ಫಿಸಿಕಲಿನೂ ಆಗುತ್ತೆ. ಬೇಕಾದರೆ ನೀವು ಮಕ್ಕಳನ್ನ, ಮುದ್ದು ಮಕ್ಕಳು ಇನ್ನೋಸೆಂಟ್ ಇರ್ತಾವಲ್ಲ, ಅವರನ್ನು ಹೊಡೆದಾಗಿದ್ಮೇಲೆ ಸ್ವಲ್ಪ ಹೊತ್ತು ಅಥವಾ ಸಂಜೆನೋ ಕೇಳಿ ನೋಡಿ, ನಿನಗೆ ನಾನು ಹೊಡೆದ್ನಲ್ಲ ಅವಾಗ ನಿನ್ನ ಮೈಂಡಲ್ಲಿ ಏನೇನು ಥಾಟ್ಸ್ ಕ್ರಿಯೇಟ್ ಮಾಡಿದೆ, ಏನಂತ ಅಮ್ಮಂಗೆ ಬೈಕೊಂಡೆ, ನಾನು ಏನೂ ಹೇಳಲ್ಲ ನೀನು ಹೇಳು ಅಂತ ಹೇಳಿ. ಅವಾಗ ಅವ್ರ ಮೈಂಡಲ್ಲಿ ಎಷ್ಟು ಬೇಜಾರು ಮಾಡ್ಕೊಂಡಿರ್ತಾರೆ, ಏನೇನೆಲ್ಲ ಕ್ರಿಯೇಟ್ ಮಾಡಿರ್ತಾರೆ ಅಂತ ನಿಮಗೆ ಊಹೆಗೂ ಮೀರಿರೋ ಅಂಥದ್ದು ಬರುತ್ತೆ. ಆದರೆ ಆವಾಗಲೂ ಜೋರು ಮಾಡಿ ದಬ್ಬಾಳಿಕೆ ಮಾಡಿ ಕೇಳಬೇಡಿ. ಪ್ರೀತಿಗೆ ಶಕ್ತಿ ಇದೆ, ಪ್ರೀತಿಯಿಂದ ಕೇಳಿ. ಏಳು ಎಂಟು ಒಂಬತ್ತು ವರ್ಷದ ಮಕ್ಕಳುಗಳು ಹೇಳ್ಬಿಡ್ತಾರೆ ಇನ್ನೋಸೆಂಟಾಗಿ, ಈ ಥರ ಈ ಥರ ಮಾಡ್ಕೊಂಡ್ರಿ ಅಂತ. ಕೆಲವೊಂದು ಮಕ್ಕಳೆಲ್ಲ ಇಮ್ಮಿಡಿಯೇಟಾಗಿ ನೀನು ಚಾಳಿಟು, ನಾನು ಮಾತಾಡ್ಸಲ್ಲ, ನೀನು ಬೈತೀಯಲ್ಲ ಅಂತ ಹೇಳ್ಬಿಡ್ತಾರೆ. ಕೆಲವೊಬ್ಬರು ಒಳಗಡೆನೇ ಅದ್ಮಿಡ್ಕೊತಾರೆ. ನೀವು ಅನ್ಕೊತೀರಾ ನಾನು ತಿದ್ದುತ್ತಾ ಇದ್ದೀನಿ ಅನ್ನೋ ಅಹಂಕಾರದಲ್ಲಿ ಹೊಡಿತೀನಿ, ಇವನು ಸರಿ ಇಲ್ಲ ಅಂತ. ಬಟ್ ತಿದ್ದೋ ಪ್ರಯತ್ನದಲ್ಲಿ ಹೊಡೆಯೋದ್ರಿಂದ ಇನ್ನೂ ತುಂಬಾ ಜಾಸ್ತಿ ಅನಾಹುತ ಆಗುತ್ತೆ. ನಿಮಗೂ ಅಷ್ಟೇ, ಮಕ್ಳಿಗೂ ಅಷ್ಟೇ. ಅಷ್ಟು ಸುಲಭವಾಗಿ ಅದು ಯೂ ಟರ್ನ್ ಮಾಡ್ಕೊಂಡು ವಾಪಸ್ ಬರೋಕ್ಕೆ ಕಷ್ಟ ಆಗುತ್ತೆ. ಅದಕ್ಕೆ ಗುರುರಾಜ್ ಕರ್ಜಿಗಿ ಯಾವಾಗಲೂ ಹೇಳ್ತಾರೆ, ಮನಸ್ಸಿಗೆ ಹೊಡೆಯೋದು ಗೊತ್ತಿಲ್ಲ, ಅದಕ್ಕೆ ದೇಹಕ್ಕೆ ಹೊಡಿತಿದ್ದೀರಾ ನೀವು ಅಂತ.
ಯೋಚನೆ ಮಾಡಿ, ಯಾವಾಗಲೂ ತತ್ಸಾರ ಭಾವ, ಅವರಿಗೆ ಹೆಂಗೋ ಮಾತಾಡೋದು ಅಲ್ಲ, ಅದು ಒಂದು ಆತ್ಮ. ಗೊತ್ತಿಲ್ಲ, ದೊಡ್ಡವರಾದ್ಮೇಲೆ ದೊಡ್ಡ ಮಹಾನ್ ವ್ಯಕ್ತಿ ಆಗ್ಬೋದು, ವಿವೇಕಾನಂದನ್ ಥರ, ಸದ್ಗುರು ಥರ, ಶಿವಾನಿ ಥರ, ಯಾರಿಗೆ ಗೊತ್ತು, ಅಥವಾ ಮೋದಿ ಥರ ಅವತ್ತು ಆಗ್ತಾರೆ ಖಂಡಿತವಾಗ್ಲೂ ನಮ್ಮ ಬ್ಲೆಸ್ಸಿಂಗ್ಸಿಂದ ಹಾಗೆ ಆಗ್ತಾರೆ. ಆದಾಗ ನನಗೆ ಗಿಲ್ಟ್ ಇರುತ್ತೆ, ನಾನೇ ಈ ಮಗುನ ಈ ಈ ಬುದ್ಧಿಮಟ್ಟನ ಎಷ್ಟು ಕೀಳಾಗಿ ನೋಡಿಕೊಂಡೆ ಅಂತ. ಅದಕ್ಕೋಸ್ಕರ ನಾವು ಕೈ ಆಗಿರ್ಬೋದು, ಹಿಂದಿನ ಕಾಲದಲ್ಲಿ ಹೇಳೋರು ಕಾಲಲ್ಲಿ ಹೋದರೆ ಕಾಲಲ್ಲಿ ಹುಳ ಬಿಡುತ್ತೆ ಅಂತ ಎಷ್ಟು ಚೆನ್ನಾಗಿ ಹೇಳ್ತಾರೆ. ಹುಳ ಅಂದರೆ ಅಲ್ಲಿ ಪ್ರತಿಯೊಂದು ಬ್ಯಾಕ್ಟೀರಿಯಾ ನಮ್ಮ ದೇಹಕ್ಕೆ ಕಾಯಿಲೆ ಬರೋದು ಯಾವ್ದಾದ್ರು ಒಂದು ಇದು ಇದ್ದಾಗೆ ತಾನೇ. ಅದೇ ಥರ ಕೈನ ನಾವು ಒಡೆಯೋಕ್ಕೆ ಬಳಸಿದ್ರೆ ಖಂಡಿತವಾಗ್ಲೂ ತುಂಬಾ ಅದಕ್ಕೆ ಅಣ್ಣ ಹೇಳ್ತಾರೆ, ಕೊನೇಲಿ ಪಶ್ಚಾತ್ತಾಪ ಬಿಟ್ಟರೆ ಕಣ್ಣಲ್ಲೂ ನೀರು ಬರುತ್ತೆ, ರಕ್ತನೂ ಬರುತ್ತೆ, ಮೂಗಲ್ಲೂ ಕಿವಿಯಲ್ಲೂ ಎಲ್ಲ ಕಡೆ ಕಣ್ಣಲ್ಲಿ ನೀರು ಬರುತ್ತೆ, ಅವಾಗ ಏನೂ ಮಾಡೋಕ್ಕಾಗಲ್ಲ ಅಂತ. ಕೈನ ಹೊಡಿಯೋಕ್ಕೆ ಬಳಸೋದ್ರಿಂದ ನೀವು ಏನು ಡಾಕ್ಟ್ರ್ ಹತ್ರ ತೋರಿಸಿ ಏನೂ ಇಲ್ಲ ಅಂತಾರೆ, ಬಟ್ ನೋವಿರುತ್ತೆ. ಯಾಕೆ? ಕರ್ಮ. ಕರ್ಮ ರಿಟರ್ನ್ಸ್ ವಿತ್ ಇಂಟ್ರೆಸ್ಟು, ಬಡ್ಡಿ ಸಮೇತವಾಗಿ. ತಿಳಿ ಹೇಳೋಣ, ಗದ್ರಕೊಳ್ಳೋಣ, ಬೈಯೋಣ, because ಅವ್ರಿಗೆ ಗೊತ್ತಾಗಲ್ಲ, ಮತ್ತೆ ವಾಪಸ್ ಅದೇ ಸ್ಥಿತಿಗೆ ಬರಬೇಕು. ಯಾವಾಗ್ಲೂ ಈಸಿಯಾಗಿ ಮಕ್ಳ ಮೇಲೆ ಕಂಪ್ಲೇಂಟ್ಸ್ ಹೇಳ್ತಾ ಇರ್ತೀವಲ್ವ ನಾವೆಲ್ಲ ಮಾತೆಯರು, ಗಮನ ಇಟ್ಟು ಕೇಳಿ. ಜ್ಞಾನಿಗೆ ಅಥವಾ ಒಬ್ಬ ಗ್ರೇಟ್ ಸೈಂಟು ಅಥವಾ ಒಳ್ಳೆ, ಇವಾಗ ಡಾಕ್ಟ್ರುಗಳಿಗೆ ಹೇಗೆ ನಿನ್ನೆ ಏನೋ ಆಚೆ ತಿಂದು ಬಂದ್ಯಾ ಅದಕ್ಕೆ ಲೂಸ್ ಮೋಷನ್ ಅಂತ ಇಮ್ಮಿಡಿಯೇಟಾಗಿ ಹೇಳ್ತಾರೆ. ಅದೇ ಥರ ಒಬ್ಬ ಜ್ಞಾನಿ ಅಥವಾ ಯಾರಿಗಾರು ಹೇಳಿದ್ರೆ ನನ್ನ ಮನಸ್ಥಿತಿ, ನನ್ನ ಬಿಹೇವಿಯರ್, ನಾನೇನೇನು ಮಾಡ್ತಿದ್ದೀನೋ ಅದೆಲ್ಲದು ಮಗುವಲ್ಲಿ ತೋರಿಸ್ತಾ ಇದೆ. ನಾನು ಚೇಂಜ್ ಆಗಬೇಕು, ನಾನು ಚೇಂಜ್ ಆಗ್ದಲೇ ಖಂಡಿತವಾಗ್ಲೂ ಮಗು ಚೇಂಜ್ ಆಗಲ್ಲ. ನನ್ನ ಮನಸ್ಥಿತಿ, ನನ್ನ ಪ್ರತಿಬಿಂಬನೇ ನನ್ನ ಮಗು. ನನ್ನ ಥರ ಇದ್ದಾನೆ ಅಂದ ತಕ್ಷಣವೇ ಖುಷಿ ಆಗ್ಬಿಡ್ತೀವಿ. ಫಿಸಿಕಲಿ ನನ್ನ ಥರ ಇರೋದು ಜೊತೆಗೆ ಮೆಂಟಲಿನೂ ನಮ್ಮ ಜೊತೆ ಥರನೇ ಇರ್ತಾರೆ. ಸುಮಾರು ವರ್ಷಗಳ ಕಾಲ ನಮ್ಮ ಮನಸ್ಥಿತಿನ ಅವ್ರು ಇದು ಮಾಡ್ತಾ ಹೋಗ್ತಾರೆ. ಶಿವಾನಿ ಅಕ್ಕೋರು ಯಾವಾಗಲೂ ಹೇಳೋರು, ಅಂಗಡಿಯಿಂದ ನೀನು ತಂದುಕೊಟ್ಟು ಅವರನ್ನು ಸ್ಟೆಬಿಲೈಸ್ ಮಾಡೋಕ್ಕೆ, ಎನರ್ಜೈಸ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನೀನು ಎನರ್ಜೈಸ್ ಆಗು, ನೀನು ಸ್ಟೆಬಿಲೈಸ್ ಆಗು, ನೀನು ಎಮೋಷನಲಿ ಸ್ಟ್ರಾಂಗ್ ಆದರೆ ಮಾತ್ರ ಅವ್ರು ಸಾಧ್ಯ ಅಂತ. ನೀವು ಈ ಜಗತ್ತಲ್ಲಿ ನೀವು ಎಷ್ಟು ರಾಯಲ್ ಆಗಿ ನಿಮ್ಮ ಮಕ್ಕಳಿಗೆ ಏನೇನೋ ಲಕ್ಷ ಕೋಟಿ ಗಟ್ಟಲೆ ಕೊಟ್ಟು ಕೊಡಿಸ್ಬೋದು, ಆದರೆ ಎಮೋಷನಲ್ಲಿ ಸ್ಟ್ರಾಂಗ್ ನೀವಾಗದೆ ಅವರು ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ಇದೆಲ್ಲ ನಾಲೆಡ್ಜ್. ಈಗ ಹೊಡೆದ್ರೆ ಚೇಂಜ್ ಆಗ್ತಾರಾ? ಇಲ್ಲ ತಾನೇ, ಯಾರೂ ಚೇಂಜ್ ಆಗಲ್ಲ. ಹೊಡೆಯೋದ್ರಿಂದ ಖಂಡಿತವಾಗ್ಲೂ ಕರ್ಮ ಕರ್ಮ ಕೆಟ್ಟದಿದೆ, ಇಂಟೆನ್ಷನ್ ಒಳ್ಳೇದಿದೆ, ಅವನು ಒಳ್ಳೇದಾಗಬೇಕು ಅಂತ, ಬಟ್ ರಾಂಗ್ ಕರ್ಮಕ್ಕೆ ರಾಂಗ್ ನಮಗೆ ರಿಸಲ್ಟೇ ಸಿಗುತ್ತೆ. ಅದಕ್ಕೆ ಅದು ಫಸ್ಟ್ ಆಫ್ ಆಲ್ ಲಾಸ್ಟ್ ಬರ್ತದ್ದು ಕಾರ್ಮಿಕ್ ಅಕೌಂಟು ಜಾಸ್ತಿ ಇರೋದ್ರಿಂದ ನಾವು ಅವ್ರಿಗೆ ಲಕ್ಷ ಲಕ್ಷ ಗಟ್ಟಲೆ ಫೀಸ್ ಕಟ್ತಾ ಇರ್ತೀವಿ, ಅವ್ರ ಪಾಲನೆ ಮಾಡ್ತಾ ಇರ್ತೀವಿ. ಬೆಂಗಳೂರಲ್ಲಿ ಇರೋರಾದರೆ ಲಕ್ಷ, ಬೇರೆಯವ್ರಂದರೆ ಸ್ವಲ್ಪ ಕಮ್ಮಿ. ಕಾರ್ಮಿಕ ಅಕೌಂಟು ಮತ್ತೆ ಮತ್ತೆ ಸೆಟ್ಲ್ ಮಾಡಿಕೊಂಡು ಬಿಟ್ಟು ಮತ್ತೆ ಮತ್ತೆ ನಾವು ಅದನ್ನು ತಿತ್ತೀನಿ ಅನ್ನೋ ಒಂದು ರಭಸದಲ್ಲಿ, ಅಹಂಕಾರದಲ್ಲಿ ನಾವು ಉಲ್ಟಾ ಕರ್ಮ ಮಾಡಬಾರ್ದು. ಮಾಡಿದ್ರೂ ಸಹ ಅವ್ರ ಪ್ರತಿ ಶುಭ ಭಾವನೆ ಹೇಳಬೇಕು. ತಾಯಿ ನಿಜವಾಗ್ಲೂ ಜಗತ್ತಲ್ಲಿ ಎಂತೆಂಥ ತಾಯಂದ್ರು ಇದ್ದಾರೆ ಅಂದರೆ ನಾವು ನೋಡಿರ್ಬೋದು ವಿವೇಕಾನಂದ ಅಂಥವ್ರ ತಾಯಿ. ಒಂದು ಆಸೆ, ಒಂದು ಗೋಲ್ ಇಟ್ಕೊಳ್ಳಿ. ಗೋಲ್ ಇಟ್ಕೊಂಡಿಲ್ಲ ಅಂದರೆ ನಮಗೆ ಅದಕ್ಕೆ ಎನರ್ಜೈಸ್ ಆಗಲ್ಲ. ನಾನು ಗ್ರೇಟ್ ತಾಯಿ ಆಗಬೇಕು, ನಾನು ವಂಡರ್ಫುಲ್ ಮದರ್ ಆಗಬೇಕು. ವಿವೇಕಾನಂದಂತರ ತಾಯಿ, ಶಂಕರಾಚಾರ್ಯರ ತಾಯಿ, ಶಂಕರಾಚಾರ್ಯರಂಥ ಮಕ್ಕಳನ್ನ ಪಡೆಯೋಕ್ಕೆ ನಾವು ಅಷ್ಟು ಪುಣ್ಯ ಮಾಡಿರ್ಬೇಕಲ್ವಾ? ಅವ್ರು ತಪ್ಪಲ್ಲ, ನಾವು ತುಂಬ ಪುಣ್ಯ ಮಾಡಿರಬೇಕು. ಶಂಕರಾಚಾರ್ಯರು, ವಿವೇಕಾನಂದ ಅಥವಾ ಗ್ರೇಟ್ ಗ್ರೇಟ್ ಮಕ್ಕಳುಗಳು ನಮ್ಮ ಒಂದು ಗರ್ಭದಲ್ಲಿ ಬರಬೇಕು ಅಂದ್ರೆ ನಾವು ಎಷ್ಟು ಪುಣ್ಯ ಮಾಡಿರಬೇಕು. ಪ್ರತಿ ಸರಿ ನಮ್ಮ ಮೇಲೆ ನಾವು ಹಾಕ್ಕೊಂಡಾಗ ಅವ್ರ ಪ್ರತಿ ಇದನ್ನು ಮಾಡೋದಿಲ್ಲ. ಪ್ರತಿ ಸರಿ ಮಕ್ಕಳಿಂದ ಎಕ್ಸ್ಪೆಕ್ಟೇಷನ್ನು ನನ್ನ ಮೇಲೆ ನಾವು ಎಕ್ಸ್ಪೆಕ್ಟ್ ಮಾಡಬೇಕು. ಪರಮಾತ್ಮ ನಮ್ಮಿಂದ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಆ ಮಕ್ಕಳ ಹತ್ರ ಏನು ಎಕ್ಸ್ಪೆಕ್ಟ್ ಮಾಡಿ ಅಂದರೆ ಸತ್ಯವಾಗಿರೋದು, ಅವ್ರು ಏನೇ ಆದರೂ ವಾಪಸ್ ಬಂದು ನಮ್ಮ ಹತ್ರ ಹೇಳ್ಕೊಳೋ ಅಂಥ ಫ್ರೀಡಮ್ ಕೊಡಬೇಕು. ನಾವು ಸತ್ಯವಾಗಿರೋದು, ಖುಷಿ ಖುಷಿಯಾಗಿ ನಾವೇ ಅವ್ರ ಎದುರಿಗೆ ಸುಳ್ಳು ಹೇಳೋದು. ನಾವು ಗಂಡ ಹೆಂಡತಿ ಸಂಬಂಧಗಳು ಚೆನ್ನಾಗಿಲ್ಲ ಅಂದರೆ ಖಂಡಿತವಾಗ್ಲೂ ಈಗ ಚಿಕ್ಕ ವಯಸ್ಸಲ್ಲೇ ಅವ್ರಿಗೇನು ಗೊತ್ತಾಗಲ್ಲ ಬಿಡು, ದಿನ ಕಳೆಯುತ್ತೆ, ವರ್ಷ ಕಳೆಯುತ್ತೆ, ಅವರಿಗೆಲ್ಲ ಗೊತ್ತಾಗುತ್ತೆ, ಎಲ್ಲ ಅಬ್ಸರ್ವ್ ಮಾಡುತ್ತೆ ಟಿಶ್ಯೂ ಪೇಪರು. ಸಂಬಂಧಗಳು ಚೆನ್ನಾಗಿಲ್ಲ ಅಂದರೆ ಖಂಡಿತವಾಗ್ಲೂ ಅವ್ರ ಮುಂದೆ ಅದನ್ನು ಮಿಸ್ಯೂಸು ಮಾಡ್ಕೋತಾರೆ. ಹ್ಯಾಂಡ್ಲ್ ಮಾಡೋಕ್ಕೆ ತುಂಬ ಬಿಗ್ ಟಾಸ್ಕ್ ಆಗುತ್ತೆ. ಈಗ ಚಿಕ್ಕ ಚಿಕ್ಕದು ಹೋಮ್ವರ್ಕು ಅಂತ ಸಾಲ್ವ್ ಮಾಡ್ಕೊಬೋದು, ಅಥವಾ ಒಂದು ಹತ್ತು ಮಾರ್ಕ್ಸ್ ಕಮ್ಮಿ ಬಂದರೂ ಪರವಾಗಿಲ್ಲ. ಮುಂದೆ ಹೋಗ್ತಾ ಪೇರೆಂಟಿಂಗ್ ಅಲ್ಲಿ ಗಂಡ ಹೆಂಡತಿ ಚೆನ್ನಾಗಿಲ್ಲ ಅಂದರೆ ತುಂಬಾ ಟಾಪಿಕ್ಸ್ ಬರುತ್ತೆ. ಅದು ನಿಮಗೆ ಈಗ ಅನ್ಸಲ್ಲ, ಬಟ್ ಪರಿಸ್ಥಿತಿ ಬಂದಿಲ್ವಲ್ಲ, ಪರಿಸ್ಥಿತಿ ಬಂದಾಗ ಪಶ್ಚಾತ್ತಾಪ ಬಿಟ್ಟರೆ ಏನೂ ಇರಲ್ಲ. ನೀವೇನೇ ಮಾಡೋದಿದ್ರೂ ಗಂಡ ಹೆಂಡ್ತಿಗೆ, ಹೆಂಡ್ತಿಗೆ ಗಂಡನಿಗೆ ಮಗು ಇದ್ದಾಗ ರೆಸ್ಪೆಕ್ಟ್ ಕೊಡಿ. ಇಬ್ಬರ ಹತ್ರ ನೀವು ಮಾತಾಡ್ಕೊಳ್ಳಿ. ಮಗು ಇದ್ದಾಗ ನಾವಿಬ್ಬರು ರೆಸ್ಪೆಕ್ಟ್ ಕೊಟ್ಕೊಂಡು ಕೋಆರ್ಡಿನೇಷನಲ್ಲಿ ಇರೋಣ. ನೀವೇನೇ ಹೇಳೋದು ತಿದ್ದೋದು ಆದರೆ ಆ ಮಗು ಆಬ್ಸೆನ್ಸಲ್ಲಿ ಹೇಳಿ. ಏನೇ ಒಂದು ವಿಷಯ ಜಗಳನೇ ಆಡೋದಿರ್ಬೋದು, ವಾತ್ಸತೆ ಇರ್ಬೋದು, ಮಗು ಮುಂದೆ ಮಾಡಬೇಡಿ. ನಿಜವಾಗ್ಲೂ ಅದು ಏನಾಗುತ್ತೆ ಅನಿಸುತ್ತೆ. ಆ ಎನರ್ಜಿ, ನಿಮ್ಮ ಕೋಪದ ಎನರ್ಜಿ, ನಿಮ್ಮ ಕೋಪದ ಪರ್ಫ್ಯೂಮು ಆ ಮಗು ಹೀರ್ಕೊಳುತ್ತೆ. ಅದಕ್ಕೆ ಬೆಳವಣಿಗೆಗೂ ಆಗಲ್ಲ, ಮಾನಸಿಕವಾಗೂ ಆಗಲ್ಲ. ಪರ್ಫ್ಯೂಮ್ ಆಟೋಮೆಟಿಕಲಿ ಬೇಡ ಅನ್ನೋಕ್ಕಾಗಲ್ಲ. ಆ ಎನರ್ಜಿ ಆ ಮಗುನ ಹೀರ್ಕೊಂಡು ಹೆಲ್ತ್ ವೈಸು ಎಲ್ಲ ಕಡೆಯಿಂದನೂ ಅಫೆಕ್ಟ್ ಆಗುತ್ತೆ. ಸದ್ಗುರು ಯಾವಾಗಲೂ ಹೇಳ್ತಾರೆ, ನಿಮ್ಮ ಮಕ್ಕಳಿಗೆ ಒಳ್ಳೆ ವಾತಾವರಣ ಕೊಡಿ, ಖುಷಿ ಖುಷಿಯಾಗಿರ್ರಿ. ಆ ಮಕ್ಕಳು ಚಿಕ್ಕವರು ಸ್ವಲ್ಪ ವರ್ಷ ಕೋಪ, ದ್ವೇಷ, ರಾಗ, ಅಸೂಯೆ, ಸಿಟ್ಟು ಇದ್ಯಾವುದು ನೋಡ್ದಲೇ ಬೆಳೆಸ್ಬಿಡಿ ಸಾಕು, ಅಷ್ಟೇ ಸಾಕು ಅಂತಾರೆ. ಇದೆಲ್ಲ ನೋಡೋಕೆ ಚಿಕ್ಕದು ಅನ್ಸುತ್ತೆ, ಒಂದ್ಸರಿ ಜಗಳ ಆಡಿದರೆ ಏನಾಗಲ್ಲ ಬಿಡು ಅನ್ಸುತ್ತೆ.
ಬಟ್ ಕೊಡೋದು ಈಸಿ, ಯಾವಾಗಲೂ ಬೆಟ್ಟ ಹತ್ತೋದು ಸ್ವಲ್ಪ ಎಫರ್ಟು, ಇಳಿಯೋದು ತುಂಬ ಈಸಿ ಅನ್ನೋ ಥರ ನಾವು ಮೇಲೆ ತೊಗೊಂಡು ಹೋಗೋದಕ್ಕೆ ತುಂಬ ಎಫರ್ಟು. ಅದ್ರದ್ದು ಎಫೆಕ್ಟ್ಸ್ ನಮಗೆ ಗೊತ್ತಾಗಲ್ಲ, ಮುಂದೆ ಯಾಕೆ ಹಿಂಗೆ ಯಾಕೆ ಹಿಂಗೆ ಅಂತ ನಾವೇ ಅವ್ರನ್ನ ಕ್ವಶನ್ ಕೇಳ್ತೀವಿ. ಪ್ರತಿ ಸರಿ ಮಗು ಬಿಹೇವ್ ಮಾಡಿದಾಗ ನಾವೆಲ್ಲರೂ ನಾನು ಚೇಂಜ್ ಆಗಬೇಕು, ಯಾಕೆ ಈ ಥರ ಮಗು ಹಿಂಗೆ ಮಾಡ್ತಾಯಿದೆ, ನನ್ನಲ್ಲಿ ಏನಿದೆ, ನಾನು ಚೇಂಜ್ ಆಗಬೇಕು. ಮಿರರ್ ಎಕ್ಸಾಂಪಲ್ ಹೇಮಂತಣ್ಣ ಕೊಡ್ತಾರೆ, ನೀವು ನಗದೆ ಹೊರತು ಮಿರರ್ ನಗಲ್ಲ, ನೀವು ಚೇಂಜ್ ಆಗದೆ ಹೊರತು ಮಕ್ಕಳು ಖಂಡಿತವಾಗ್ಲೂ ಚೇಂಜ್ ಆಗಲ್ಲ. ಒಂದು ನೀವು ಮಕ್ಕಳಿದ್ದಾಗ ಅದೇ ಥರ ಬಿಹೇವಿಯರ್ ಮಾಡಿರ್ತೀರ, ಸರಿ it's okay, ಈಗ ಚೇಂಜ್ ಆಗಬೇಕು. ಎಕ್ಸ್ಪೆಕ್ಟೇಷನ್ನು ನಮ್ಮಿಂದ ನಾವು ಚೇಂಜ್ ಆಗೋ ಎಕ್ಸ್ಪೆಕ್ಟೇಷನ್ ಇಟ್ಕೋಣ. ಗದ್ರೋದೆಲ್ಲ ಓಕೆ, ಬಟ್ ನೋಡಿ ಸ್ವಲ್ಪ ಪ್ರೀತಿ ಕಳ್ಕೊಂಡು ಡಿಸ್ಟೆನ್ಸ್ ಮಾಡ್ಕೊಂಡ್ವಿ ಅಂತ ಅಂದ್ಕೊಂಡ್ರೆ ಇವ್ರಿಗೇನು ಟೈಮ್ ಕೊಡೋದು, ಇವ್ರದ್ದೇನು, ಇವ್ರೇನು ತಾತ್ಸಾರ ಮಾಡಿದ್ದೆ ಆದರೆ ಮುಂದೊಂದು ದಿನ ನಿಮಗೆ ಬೇಕು ಅನಿಸುತ್ತೆ ಆ ಮಕ್ಕಳು. ಆದರೆ ನಾವು ಬೇಡ ಅಂದಿರೋದಕ್ಕೆ ಅವರು ಬೇರೆ ಕಡೆಗೆ ಚಿಕ್ಕ ಚಿಕ್ಕ ಮಕ್ಕಳು ದೊಡ್ಡವರಾಗ್ತಾರೆ ವರ್ಷಗಳ ನಂತರ. ಅವರಿಗೆ ಬೇರೆ ಆಸರೆ ಬೇಕು ಅನಿಸುತ್ತೆ, ಹೇಳ್ಕೊಳಕ್ಕೆ ಬೇಕು ಅಂತ ಅನಿಸುತ್ತೆ. ಫ್ರೆಂಡ್ಸ್ ಫ್ರೆಂಡ್ಸ್ ಅಂತಾರೆ, ಆವಾಗ ನೀವು ಯಾವಾಗಲೂ ಫ್ರೆಂಡ್ಸ್ ಅಂತಾರೆ ಅಂತ ನಾವು ಆ ಸ್ಪೇಸ್ ಕೊಡಲಿಲ್ಲ, ನಾವು ಆ ಟೈಮ್ ಕೊಡಲಿಲ್ಲ ಮಕ್ಕಳ ಜೊತೆಗೆ, ನಾವು ಆ ಭಾವನೆ ಹಂಚಕ್ಕೆ ಬಿಡಲಿಲ್ಲ. ನಾವು ದೊಡ್ಡವರು ಅನ್ನೋ ಒಂದು ಇದರಲ್ಲಿ ಅವ್ರ ಜೊತೆಗೆ ಮಗು ಆಗಿದ್ದು ಆಟ ಆಡಿಕೊಂಡು ಚಿಕ್ಕ ಚಿಕ್ಕದು ಅವ್ರದ್ದು ಕತೆ ಕೇಳೋಕ್ಕೆ ಟೈಮ್ ಇರಲಿಲ್ಲ ನಮಗೆ. ಅದಕ್ಕಾಗಿಯೇ ಅವ್ರು ಬೇರೆ ಕಡೆಗೆ ಹೋದರು. ಆಮೇಲೂ ಮತ್ತೆ ಬ್ಲೇಮ್ ಮಾಡ್ತೀವಿ. ಖಂಡಿತ ಇದು ಇಪ್ಪತ್ತೊಂದು ವರ್ಷದ ಪ್ರಾಜೆಕ್ಟು, ನೀವಾಗಿಯೇ ನಾವಾಗಿಯೇ ಆಯ್ಕೆ ಮಾಡ್ಕೊಂಡಿದ್ದು ಮಗು ಬೇಕು ಮದುವೆ ಬೇಕು ಅಂತ, ಅವರಾಗಿಯೇ ಕೇಳಿದ್ದಲ್ಲ. ಅವ್ರಿಗೆ ಕೇಳೋಕೆ ಅಧಿಕಾರ ಇದೆ, ಬಟ್ ಆದರೆ ಅವ್ರಿಗೆ ಗೊತ್ತಿಲ್ಲ ಅಲ್ವಾ, ಸುಮ್ಮನೆ ಇದ್ದಾರೆ. ನಾವು ಬೇಡ್ಕೊಂಡಿದ್ದು ನಾವು ಒಳ್ಳೆ ಮದರಾಗಿ ಆ ಮಕ್ಕಳನ್ನ ಒಳ್ಳೆ ಹಂತಕ್ಕೆ ತರೋ ಜವಾಬ್ದಾರಿ ತಾಯಿದು. ತಾಯಿ ಬ್ಲೆಸ್ಸಿಂಗ್ಸ್ ತುಂಬಾ ವರ್ಕ್ ಆಗುತ್ತೆ. ನಾವು ಹೊಟ್ಟೆಯಲ್ಲಿ ಇಟ್ಕೊಂಡು ಎತ್ತು ಒತ್ತು ಅವ್ರಿಗೆ ಅಪೋಸಿಟ್ ಆಫ್ ಪಾಸಿಟಿವ್ ಮಾಡಿದ್ವಿ ಅಂದರೆ ಬ್ಲೆಸ್ಸಿಂಗ್ಸು ಅದು ಖಂಡಿತ ಈಡೇರುತ್ತೆ. ಅದನ್ನ ಫೇಸ್ ಮಾಡೋಕ್ಕೂ ನಾವು ಜೊತೆಗಿರಬೇಕಾಗತ್ತೆ. ಶಿವಾನಿ ಅಕ್ಕವ್ರು ಯಾವಾಗಲೂ ಹೇಳ್ತಾರೆ, ಮನೆಯಲ್ಲಿರೋರಿಗೆ ನಿಮ್ಮ ಸ್ವಂತ ಮಕ್ಕಳಿಗೇ ಹೈಯೆಸ್ಟ್ ನೆಗೆಟಿವ್ ಕಳಿಸ್ತೀರಾ ನೀವು, ಬೇರೆಯವ್ರನ್ನೆಲ್ಲ ತುಂಬ ಚೆನ್ನಾಗಿ ಮಾತಾಡ್ಸ್ತೀವಿ, ಆಚೆ ಬಂದಾಗ ಹಾ ಹೂ ವಾ ಅಂತ ಅವ್ರು ನೋಡಿದವರೆಲ್ಲ ಓ ಎಷ್ಟು ಇದಪ್ಪ ಅನ್ಬೇಕು, ಮನೇಲಿರೋರಿಗೆ ನೆಗೆಟಿವ್ ಕಳಿಸ್ತೀವಿ. ಅದಕ್ಕೆ ನಾವು ಅವೇರಾಗಿ ಚೇಂಜ್ ಮಾಡಿಕೊಂಡು ನಮ್ಮ ಜೊತೆಗೆ ನಮ್ಮ ಒಂದು ಇದರಲ್ಲೇ ಇದ್ದವ್ರನ್ನ ಸರಿ ತಪ್ಪು ಮಾಡಿದಾಗ ಕೋಪ ಬರುತ್ತೆ, ಪರವಾಗಿಲ್ಲ, ಆ ಟೈಮಲ್ಲಿ ಸುಧಾರಿಸ್ಕೊಳ್ಳಿ. ಮತ್ತೆ ವಾಪಸ್ಸು ಅವ್ರನ್ನ ನೋಡಿದಾಗೆಲ್ಲ ಒಂದು ಪುಟ್ಟ ಸ್ಮೈಲ್ ಮಾಡಿ, ಅವ್ರನ್ನ ನೋಡಿದಾಗೆಲ್ಲ ಇವನ ಯಾವಾಗಲೂ ಹಿಂಗೆ ಮಾಡ್ತಾನೆ, ಇವನ ಊಟನೇ ಮಾಡಲ್ಲ, ಆ ಬಿಹೇವಿಯರಿಂದ ಆ ಒಂದು ಹಳೆಯ ಸಂಸ್ಕಾರದಿಂದ ನಿಮ್ಮ ಮಗುನ ನೀವು ಕೆಟ್ಟ ಕಣ್ಣಲ್ಲಿ ಕೆಟ್ಟ ದೃಷ್ಟಿಲಿ ನೋಡಬೇಡಿ. ನಿನ್ನೆ ಆಯಿತಾ, ನಿನ್ನೆ ಇವ್ನು ಹಿಂಗೆ ಮಾಡ್ದ, ಹೋಮ್ವರ್ಕ್ ಮಾಡ್ಕೊಳ್ಳಲ್ಲ, ಊಟ ಮಾಡಲ್ಲ ಅನ್ನೋದ್ರಿಂದನೇ ಮುಖದಲ್ಲಿ ನೋಡಬಾರ್ದು. ಪುಟ್ಟದಾಗಿ ಸ್ಮೈಲ್ ನೋಡಿ, ಬ್ರಹ್ಮಾಂಡ ಬೆಳಗುವ ಶಕ್ತಿ ಇವನು, ಶಕ್ತಿ ಇವಳು ಅಂದ್ಕೊಂಡು ನೋಡಿ.
ತಾಯಿ ಬ್ಲೆಸ್ಸಿಂಗ್ಸ್ ಏನು ಬೇಕಾದ್ರೂ ಮಾಡುತ್ತೆ. ಕೈ ಜಾರಿದ ಮೇಲೆ ಏನೂ ಪ್ರಯೋಜನ ಇಲ್ಲ. ಇದ್ದಾಗ ಟೈಮ್ ಕೊಡಿ, ಕುಣೀರಿ ಅವ್ರ ಜೊತೆ, ಅವ್ರ ಸ್ಕೂಲಲ್ಲಿ ಏನಾಗುತ್ತೆ ಅಂತ ಮಾತಾಡಿಸಿ, ಬಾಂಧವ್ಯ ಬೆಳೆಸ್ಕೊಳ್ಳಿ. ಮಗು ಬೇಕು ಬೇಕು ಮಗು ಬೇಕು ಅಂತ ನಾವೇ ದೇವ್ರ ಹತ್ರ ಬೇಡ್ಕೊಂಡು ಹರಕೆ ಮಾಡಿಕೊಂಡು ಆರೋಗ್ಯವಂತ ಮಗು ಭಗವಂತ ಕೊಟ್ಟಿದ್ದಾನೆ. ಈಗ ಅದನ್ನು ಸಾಕೋದು ದೊಡ್ಡ ಪ್ರಾಜೆಕ್ಟ್ ಅಲ್ಲ. ಅದಕ್ಕೆ ಸಿಕ್ಕವರಿಗೆಲ್ಲ ಮಕ್ಕಳ ಮೇಲೆ ಕಂಪ್ಲೇಂಟ್ ಹೇಳ್ತೀವಿ, ನಮ್ಮ ಮೇಲೆ ನಾವು ಕಂಪ್ಲೇಂಟೇ ಹೇಳ್ಕೊಳಲ್ಲ ಅಲ್ವಾ? ಇರಲಿ, ಪರವಾಗಿಲ್ಲ, ಇದೆಲ್ಲ ನಾಲೆಡ್ಜ್ ಇರಲಿಲ್ಲ. ಬಟ್ ನಾವೊಂದು ಗೋಲ್ ಇಟ್ಕೊಳ್ಳೋಣ, ಒಳ್ಳೆ ಮದರ್ ಆಗಬೇಕು, ಈ ಮಕ್ಕಳು ನನ್ನ ಜೊತೆಗಿದ್ದಾರೆ, ಏನೇನು ಕೊಡಬೇಕು, ದುಡ್ಡು ಆಸ್ತಿ ಎಲ್ಲ ಪರವಾಗಿಲ್ಲ, ಆದರೆ ಅವಿನಾಶಿ ಗಿಫ್ಟು ಈ ಬ್ಲೆಸ್ಸಿಂಗ್ಸು. ಏನಕ್ಕೆ ಏನು ಬೇಕಾದ್ರೂ ಅವರ ಜ್ಯೋತಿಷ್ಯದಲ್ಲಿ ಏನೇ ಬರೆದಿದ್ರು ತಾಯಿ ಆಶೀರ್ವಾದ, ತಂದೆ ಆಶೀರ್ವಾದ ಅದನ್ನು ತಿರುಗಿಸಿ ಉತ್ತುಂಗತವಾದ ಶ್ರೇಣಿಲಿ ತಗೊಂಡೋಗುತ್ತೆ. ತುಂಬ ಜನರು ಮಾದರಿಯಾಗಿದ್ದಾರೆ. ನಾವು ಅದನ್ನೆಲ್ಲ ತಗೊಂಡು ಒಳ್ಳೆ ತಾಯಂದ್ರ ಆಗೋಣ. ಓಂ ಶಾಂತಿ, ಗಾಡ್ ಬ್ಲೆಸ್ you. ತಿಳಿದೋ ತಿಳಿದೇನೋ ನನ್ನ ಈ ಮಾತುಗಳಲ್ಲಿ ನಿಮಗೇನಾದ್ರು ಬೇಜಾರು ಮಾಡಿಸಿದ್ರೆ ಕ್ಷಮಿಸಿ. ಓಂ ಶಾಂತಿ, ಗಾಡ್ ಬ್ಲೆಸ್ you. ನೀವೆಲ್ಲ ಬ್ರಹ್ಮಾಂಡವನ್ನು ಬೆಳಗುವ ಶಕ್ತಿಗಳಿಗೆ ಜನ್ಮ ಕೊಟ್ಟಂಥ ತಾಯಂದ್ರುಗಳಾಗಿ. God bless you.
ಬ್ರಹ್ಮಾಂಡವನೇ ಬೆಳಗುವ ಶಕ್ತಿಯ ಕಾಣುವ ಯೋಗಿಯು ನೀನಾಗು, ಕಾಣುವ ಯೋಗಿಯು ನೀನಾಗು.